Hello my YouTube family, welcome back to my channel Awaken Tarot with Nikitha. ಇವತ್ತಿನ topic November twenty twenty five predictions ಯಾರಿಗೆ ಅಂದ್ರೆ ಸಿಕ್ಸ್ ನಂಬರ್ birthday ಇದ್ದವರಿಗೆ. Birth date six number, fifteen number, twenty four ಅಂದರೆ ಆರು ಹದಿನೈದು ಇಪ್ಪತ್ನಾಲ್ಕು ಯಾರ್ದೈತಲ್ಲ ಅದನ್ನು ಟೋಟಲ್ ಮಾಡಿದಾಗ ನಿಮ್ಗೆ ಸಿಕ್ಸ್ ಬರ್ತೈತೆ, ಹೌದಾ? ಸೊ ಅವರಿಗಾಗಿ ಇದು ಪ್ರಿಡಿಕ್ಷನ್. ಸೊ ನಮ್ಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅನ್ನೋರ್ಗೆ ಯು ವಿ ಡಬ್ಲ್ಯೂ ಅಂತ ಯಾರಾದರೂ ಅಕ್ಷರಗಳು ನಿಮ್ಮ ಮೊದಲಿನ ಹೆಸರು, first letter of your name, ನಿಮ್ಮ ಹೆಸರಿನ ಮೊದಲಿನ ಅಕ್ಷರ ಇಂಗ್ಲೀಷ್ ಅಲ್ಫಾಬೆಟ್ ಒಳಗೆ ಇದರಿಂದ ಸ್ಟಾರ್ಟ್ ಆದರೆ ಅವ್ರಿಗೂ ಇದು ರೆಸೊನೇಟ್ ಆಗೋ ಸಾಧ್ಯತೆಗಳು ಅದಾವೆ. ಓಕೆ, ಯೂಟ್ಯೂಬಿಗೆ ಹೋಗ್ರಿ, awaken tarot Nikhita ಅಂತ ಹೊಡೀರಿ, Nikita tarot reading, Nikita tarot ಅಂತ ಹೊಡೀರಿ. ಓಕೆ, ಅಲ್ಲಿ ನನ್ನ ಎಲ್ಲ ವೀಡಿಯೋಸ್ ಬರ್ತಾವೆ, ಹಾಂ, ಅಲ್ಲಿ ಚೆಕ್ ಮಾಡ್ಕೊಳ್ರಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. Thank you for your love and support everybody. ಇನ್ಸ್ಟಾಗ್ರಾಮಿಗೆ ಹೋಗ್ರಿ, ಅಲ್ಲೊಂದು ಎರಡು ಚಾನಲ್ ಅದಾವು, ಅಲ್ಲಿ ಇನ್ನೂ ಬೇರೆ ಬೇರೆ ಟಾಪಿಕ್ ಹೇಳ್ತಾನೆ, ಇಲ್ಲಿ ಹೇಳಲಾರ್ದವು ಅಂತವು. ಸೊ ಅಲ್ಲಿ ಫಾಲೋ ಮಾಡಿರಿ, ಅಲ್ಲಿ ಗೊತ್ತಾಕವು. So November twenty five six ನಂಬರ್ಗೆ ಹೆಂಗೈತಿ ಅಂತ ನೋಡೋಣ. Eight of Pentacles, Queen of Pentacles in reverse, Page of Pentacles in reverse. Okay, see ನೋಡ್ರಿ, ಎಲ್ಲ ಪೆಂಟಕಲ್ ಎನರ್ಜಿನ ಬಂದು ಮೂರಕ್ಕೂ ಮೂರೂ. ಸೊ ಆರು ನಂಬರ್ ಯಾರದಿಲ್ಲ, ಆರು ನಂಬರ್ ಯಾರು ಹುಟ್ಟಿದ್ರೆ ಜನ ದುಡ್ಡಿಗೋಸ್ಕರ ಭಾಳ ಅಂದ್ರೆ ಒಂದು ಏನಾರು ಗಳಿಸ್ಬೇಕು ನಾನು ಅಂತಂದಾಗ ನೀವು ಭಾಳ ಕಷ್ಟಪಡಕತ್ತೀರಿ, ಪಡ್ಬೇಕು. ನೀವು ಅಕಸ್ಮಾತ್ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ವರ್ಷದಿಂದ ನೀವು ಒಂದು ಹಾರ್ಡ್ ವರ್ಕ್ ಮಾಡ್ಕೊಂಬಂದಿರಲ್ಲ, ಇನ್ನೇನೀಗ ಅದು ಪೇ ಆಫ್ ಆಗಬೇಕು, ಅದರಿಂದ ನನಗೊಂದು ಲಾಭ ಬರಬೇಕು, ಅದು ನಾ ಇಷ್ಟು ವರ್ಷ ನಾ ಕಷ್ಟಪಟ್ಟಿದ್ದಕ್ಕೊಂದು ಫಲ ಸಿಗಬೇಕು ಅಂತಿದ್ದಂಗನ ಇಲ್ಲಿ ಯಾರೋ ಬಂದು ಅದನ್ನು ಕಳೀತಾರೆ. ಅಂದ್ರೆ ಉದಾಹರಣೆ ಹೇಳ್ತೇನೆ ನೋಡ್ರಿ, ನಿಮ್ಗೆ ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಏನೋ ಹತ್ತು ವರ್ಷದಿಂದ ಯಾವಾಗ, ಓಕೆ, ಅದು ಈಗ ಒಂದು ಲಮ್ಸಮ್ ಅಮೌಂಟಾಗಿ ನಿಮ್ಮ ಕೈಗೆ ಬರ್ತಿತ್ತು. ಬಂದಮೇಲೆ ನೀವು ಖುಷಿಯಿಂದ ಹೋ ಅದು ಅನ್ಭವಿಸ್ಬೇಕಲ್ಲ, ಅದು ಅಷ್ಟು ರೊಕ್ಕ ಬಂದೈತೆ ನನ್ನ ಕೈಯಾಗ ಅಂತಂದು ಹಿಂಗೆ ಅನ್ಭವ್ಸ್ ಅನ್ಭವಿಸ್ಬೇಕು ಅನ್ನೋದ್ರಾಗ ಮನೆ ಒಳಗೆ ಏನೋ ಬಂತು, ಹಾಂ, ನಿಮ್ಮ ಮನೆ ಒಳಗಿನ ಹೆಣ್ಮಕ್ಳಿಗೆ ಮಕ್ಕಳಿಗೆ ಕೊಡುವಂಥ ಪರಿಸ್ಥಿತಿ ಬಂತು, ಅದನ್ನು ಖಾಲಿ ಕೈ ಆತು. ಹಿಂಗೆ ಬಂತು ಹಿಂಗೆ ಹೋತ್ರಿ, ಏನು ನನಗೆ ಅದನ್ನು ಖುಷಿ ಇಷ್ಟು ಇಷ್ಟ ಐತಿ, ಅಟ್ಲೀಸ್ಟ್ ಒಂದು ನಾಲ್ಕು ದಿನ ನನ್ನ ಅಕೌಂಟ್ನಾಗ ಇದ್ದಿದ್ದಿಲ್ಲ ರೀ, ಕೈಯಾಗ ನಾ ಮುಟ್ ನೋಡಲಿಲ್ಲ ಅಂತಿರಲ್ಲ, ಇಂಥ ಪರಿಸ್ಥಿತಿ ಐತಿ ಸಿಕ್ಸ್ ನಂಬರ್ಗೆ. ಯಾಕಂದ್ರೆ ಕ್ಲಿಯರ್ ಮೆಸೇಜ್ ಅದಾವ ಇಲ್ಲಿ.
ಅನ್ನೆಸರಿ ಖರ್ಚು ಅಂತಲೂ ಹೇಳೋಕ್ಕಾಗಲ್ಲ ಕೆಲವೊಂದು ಸಲ. ಇಲ್ಲಿ ಅನ್ನೆಸರಿ ಖರ್ಚು ಬರ್ಬೋದಿಲ್ಲ. ಹ್ಞೂ ಅಂದರೆ ಅನ್ನೆಸರಿ ಖರ್ಚು ಆ ಮೂಮೆಂಟಿಗೆ ಏನೋ ಮಾಡಿಬಿಡ್ತೀರಿ ಖರ್ಚು, ಆಮೇಲೆ ಇದನ್ನ ಮಾಡೋದು ಬೇಕಾಗಿತ್ತ ನಮ್ಗೆ, ಅದು ನೆಸರಿ ಅಷ್ಟೊಂದು ಇತ್ತ, ಬೇರೆದಕ್ಕೆ ಹಾಕ್ಬೋದಿತ್ತಲ್ಲ ನಾವು ಅಂತಂದು. ಓಕೆ, ಹೈರೋಪೆಂಟ್. ಓಕೆ, ಇಲ್ಲಿ ಬಂತು ನೋಡ್ರಿ ರೀಸನ್ ಏನು ಬಂತು ಅಂತಂದು. ಹ್ಞೂ ಎರಡು ಮೇಜರ್ ಅರ್ಕಾನ ಬಂದವು. ನೀವು ಮದ್ವೆ ಮಾಡ್ಕೋಬೇಕು ಅಥವಾ ನಿಮ್ಮ ಫ್ಯಾಮಿಲಿಗೋಸ್ಕರ, ನಿಮ್ಮ ಕಮ್ಯುನಿಟಿಗೋಸ್ಕರ, ಎಸ್ಪೆಷಲಿ ಯಾರ್ಯಾರು ಮದುವೆ ಮಾಡ್ಕೋಬೇಕಂತ ಮಾಡಿರಿ ಅವರು, ಇಲ್ಲ ನೀವು ಒಂದು ಓದೋಕ್ಕಾಗಿ ನಾವು ಒಂದು ಹೈಯರ್ ಸ್ಟಡೀಸ್ ಮಾಡಬೇಕು, ಜಾಸ್ತಿ ಡಿಗ್ರಿ ಗಿಗ್ರಿ ಮಾಡಿರ್ತೀರಿ, ಹೈಯರ್ ಸ್ಟಡಿ ಮಾಡ್ಬೇಕು, ಎಕ್ಸ್ಟ್ರಾ ನಾ ಕಲಿಬೇಕು ಅಂತಂದು ಯಾರ್ಯಾರು ಭಾಳ ಹಾರ್ಡ್ ರೊಕ್ಕ ಕೂಡ್ಸಿಟ್ಟಿದ್ರಲ್ಲ, ಹ್ಞೂ ಅದು ಮನೆ ಒಳಗಿನ ಜಗಳಗಳಾಗಿ, ಮನೆ ಒಳಗಿಂದ ಏನೋ ಸಮಜಾತಿ ಮಾಡಕ್ಕೆ ಹೋಗಿ, ಹಾಂ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನಂಗಿಲ್ಲ ಇಲ್ಲಿ, ಜಗಳಗಳು ವಾದ ವಿವಾದ ಒಳಗೆ ಹೋಗಿ ಕಾಂಪನ್ಸೇಷನ್ ರೂಪದಾಗ ನೀವು ಅದನ್ನು ಕೊಟ್ಟು ಅದನ್ನು ಏ ಇದನ್ನು ಕೊಟ್ಟು ಮುಗಿಸ್ಕೊಂಡ್ಬಿಟ್ರೆ ಆತ್ಪ ಅನ್ನೋ ಒಂದು ಪರಿಸ್ಥಿತಿ ಒಳಗೆ ನಿಮ್ಮ ದುಡ್ಡು ಖರ್ಚು ಆಗಬಹುದು. ನೀವು ಕೂಡಿಟ್ಟಂತಹ ಒಂದು ನಿಮ್ಗೆ ಬಂದಿರೋಂಥ ಹಾರ್ಡ್ ವರ್ಕ್ ನಿಮ್ಮ ಪೇಯಿಂಗ್ ಆಫ್. ಸೊ ನೋಡ್ರಿ, ವಿಚಾರ ಮಾಡಿರಿ. ಹಾಂ, ಮಕ್ಕಳ ವಿಷಯ ಒಳಗೆ ಭಾಳ ಹುಷಾರಿರಿ. ಮಕ್ಕಳು ಯಾರ್ಯಾರು ಬೇಕು, ನಾ I V F ಮಾಡ್ಕೊತಿದ್ದೀನಿ, ಟ್ರೀಟ್ಮೆಂಟ್ ತೊಗೊತಿದ್ದೀನಿ, I V F ಹೋಗ್ತಿದ್ದೀನಿ, ಹೈಯರ್ ಹೈಯರ್ ಲೆವೆಲಿಗೆ ಹೋಗ್ತಿದ್ದೀನಿ ಅಂದಾಗಲ್ಲೇ ಅಲ್ಲಿ ನಾವು ಇವೆಲ್ಲ ಹಾಕಿದ್ವಿ, ನಮಗಿದು ಆಗಲಿಲ್ಲ ಸಕ್ಸಸ್ಸು ಅಂತ ಅನ್ನೋದೊಂದು ಬರಬಹುದು. So be ready for it. Careful ಆಗಿರ್ರಿ, ಕೇರ್ಫುಲ್. ಇದು ಏನಂದ್ರೆ ಇದು ಗೈಡೆನ್ಸ್ ಅಲ್ಲ ಇದು. So be careful. ದೇವ್ರೇ ನಮ್ಗೊಂದು ಚಾನ್ಸ್ ಕೊಟ್ಟಿದ್ದಿ ಹಿಂಗೆ, ಮತ್ತೆ ಯಾಕೆ ಕಸ್ಕೊಂಡೆ ನೀನು? ಮಾಡಿದ್ದು ತಪ್ಪು ಮಾಡಬೇಡ್ರಿ. ಹೈಯರ್ ಒಂದು ಅಂದ್ರೆ ಮಕ್ಕಳ ವಿಷಯ ಒಳಗೆ ನೀವೇನಾದರೂ ಒಂದು ಎಜುಕೇಷನ್ ಇರ್ಬೋದು, ನಾ ಹೇಳಿದ ಒಂದು ಒಂದು ಆಸ್ಪೆಕ್ಟ್ ಅದು. ಮಕ್ಕಳ ವಿಷಯ ಒಳಗೆ ನೀವು ಎಜುಕೇಷನ್ಗಾಗಿ ದುಡ್ಡು ಹಾಕ್ತಿದ್ರಿ, ಅಥವಾ ಅವ್ರ ಸಲುವಾಗಿ ಏನೋ ಬೇರೆ ಒಂದು ಅವ್ರಿಗೆ ಏನೋ ಆ್ಯಕ್ಟಿವಿಟಿ ಕಲಿಸ್ಬೇಕನ್ನತ್ತು, ಎಕ್ಸ್ಟ್ರಾ ಹಾಬೀಸ್ ಇದ್ವು, ಅಲ್ಲಿ ಇಲ್ಲಿಗೆ ಏನೋ ಸೇರಿಸ್ಬೇಕು, ನಾವು ಹುಡುಗರು ಹಠ ಮಾಡಿದ್ವು ಮಾಡಿದ್ವು ಅಂತ ನೀವು ಮಾಡೋದು ಒಳ್ಳೇದು ಒಳ್ಳೇದು ಕರೆಕ್ಟ್ ಇಲ್ಲ ಅನ್ನಂಗಿಲ್ಲ, ಬಟ್ ಅದನ್ನ ವಿಚಾರ ಮಾಡಿ ಮಾಡಿರಿ. ಇದಕ್ಕೆ ಹಾಕೋದು ಬೇಕಾಗಿತ್ತ ನನಗೆ ಅಂದ್ರೆ ನೀವು ಹಾಕ್ಬೋದು, ಅಲ್ಲಿ ಹೋಗಿ ನಿಮ್ಮ ಹುಡುಗರನ್ನ ಅಡ್ಮಿಷನ್ ಮಾಡಿಸ್ಬರ್ತೀವಿ. ಅವತ್ತು ಏನೇ ಅಲ್ಲಿ ಓದಲೇ ಇಲ್ಲ ಮಾಡಲೇ ಇಲ್ಲ, ಒಂದು ಎಕ್ಸಾಂಪಲ್ ಏನೋ ಒಂದು ಆಟಕ್ಕೆ ಚ ಸೇರಿಸಿರ್ತೀರ ಅಂತ ತಿಳ್ಕೊಂಡು ಒಂದು ಕೋಚಿಂಗ್ ಸೆಂಟ್ರಿಗೆ, ಅಲ್ಲಿ ಹೋದ್ಮೇಲೆ ಮಕ್ಕಳು ಅದಕ್ಕೆ ಏನು ಮಾಡಲೇ ಇಲ್ಲ ಅಂದ್ರೆ ಅಲ್ಲಿ ಹೋದ್ಮೇಲೆ ಅದಕ್ಕೆ ನೀವು ಹಾಕಿದಷ್ಟು ರೊಕ್ಕ ಅದು ಒಂಥರ ವೇಸ್ಟ್ ಅನ್ಸಂಗಿಲ್ಲ. ಹ್ಞೂ ಹಿಂಗೆ ಅದಕ್ಕೆ ನೀವು ಕಷ್ಟಪಟ್ಟು ಕಷ್ಟಪಟ್ಟು ದುಡ್ಡು ಸಂಸ ಸಂಪಾದಿಸ್ತಿದ್ದೀರಿ, ಇಲ್ಲಿ ಭಾಳ ಹಾರ್ಡ್ ವರ್ಕ್ ಮಾಡಿ ಕಷ್ಟಪಡ್ತಿದ್ದೀರಿ.
ಸೊ ಇದು ನಿಮ್ಗೆ ಇಲ್ಲಿ ಆ್ಯಕ್ಚುಲಿ ನಿಮ್ಗೆ ಬಂದಿರೋದು ರಿಲೇಷನ್ಶಿಪ್ಪು ಎಲ್ಲಾನು ತೊಗೊಳ್ರಿ, ಇಲ್ಲಿ ದುಡ್ಡಿನ ವಿಚಾರಗಳ ಬರ್ತಾವೆ ಸಿಂಪಲ್ಲಾಗಿ ಒಂದೇ ಹೇಳ್ಬೇಕಂದ್ರೆ. ಸೊ ಈಗ ರಿಲೇಷನ್ಶಿಪ್ಪನ್ನು ತೆಗಿತಾನೆ ಇಲ್ಲಿ. ರಿಲೇಷನ್ಶಿಪ್ ಒಳಗೆ ಏನು ಬರ್ತೈತೆ ನಿಮ್ದು? ಹ್ಞೂ ಸೊ ಇನ್ನೊಂದು ವಿಷಯ ಏನಂತಂದ್ರೆ, ಇಲ್ಲಿ ಮದುವೆ ವಿಚಾರ ಹೇಳಿದೆ. ಸೊ ಯಾರಾದ್ರೂ ಗಂಡ ಹೆಂಡ್ತಿದ್ರಿ, ಬ್ರೇಕಪ್ ಆಗಕತ್ತಿತ್ತು ಅಥವಾ ಡೈವರ್ಸ್ ಕೊಟ್ಕೊಳಕ್ಕೆ ಕುಂತ ಹೊಂಟಿದ್ರಿ, ಏನೋ ಮನ ಮನಸ್ಸಾಗಿ ಹೋಗೇ ಬಿಡೋಣ, ಬೇಡ ಬಿಡೋಣ ಅಂತಂದಾಗ ಹಂಗೂ ನಾವು ಒಂದು ಕಾಂಪೆನ್ಸೇಷನ್ ನೀವು ಕೊಡ್ಬೇಕಾಕತಿ. ಏನೋ ಒಂದು ಕೊಟ್ಟು ಮುಗಿಸ್ಕೊಂಬಿಟ್ರೆ ಆತ್ಪ ಅನ್ನಕ್ಕೂ ನಿಮ್ಮ ಕೈಯಾಗ ಬಂದಿದ್ ರೊಕ್ಕೆಲ್ಲ ಅಲ್ಲೇ ಹೋಕ್ಕವಲ್ಲ. ಹಿಂಗೆ ಎಲ್ಲ ನಿಮ್ಮ ನಿಮ್ಮ ಜೀವನದ ಆಸ್ಪೆಕ್ಟ್ ಒಳಗೆ ಹಿಂಗೆ ತೊಗೊಳ್ರಿ. ನಾನು ಹೇಳ್ತಿರೋದು ಕೆಲವೊಂದು ಉದಾಹರಣೆಗಳಿಲ್ಲೇ, ಹಂಗೂ ಹೋಗಬಹುದು. ಸೊ ಪರ್ಟಿಕ್ಯುಲರ್ಲಿ ನಿಮ್ದು relationships, relationship with your special person, persons ಹೇಳೋಣ. ಸೊ ಇಲ್ಲಿವರೆಗೂ ವಿಡಿಯೋ ನೋಡ್ತಿದ್ದೀರಿ, ರೀಡಿಂಗ್ ನೋಡ್ತಿದ್ದೀರಿ, ರೆಸೊನೇಟ್ ಆಗ್ತಾ ಐತಿ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಭಾಳ ಜನ ಬೆಲ್ ಐಕಾನನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ರಿ. Again pentacles, four of pentacles, ಎಲ್ಲ ಕೂಡಿಟ್ಟಿದ್ದ ಹಣ ಎಲ್ಲಾನು ಎಸ್ ನೋಡಿರಿ. Six number U V six number ಅಂದ್ರೆ ಒಂಥರ ದುಡ್ಡು ಕೊಡೋ ನಂಬರ್, ವೀನಸ್ ನಂಬರ್, ಹೌದಾ? ನೀವೇನು ಕೂಡಿಟ್ಟಿದ್ರಿ, ಏನು ಮಾಡಿದ್ರಿ ಎಲ್ಲಾನು ಬಿ ಕೇರ್ಫುಲ್. november ಒಳಗೆ ಭಾಳ ಕೇರ್ಫುಲ್ ಆಗಿರ್ರಿ ಸಿಕ್ಸ್ ನಂಬರ್ನವರು. ಅಗೇನ್ ಸಿಲ್ಬ ಅಂತ ಫೋರ್ ಆಫ್ ಪೆಂ ಪೆಂಟಕಲ್ಸ್. ಕೂಡಿಟ್ಟಿದ್ರಿ, ಎಲ್ಲ ಬಚ್ಚಿಟ್ಕೊಂಡಿದ್ರಿ, ಯಾರಿಗೂ ತೋರಿಸ್ಬಾರ್ದು ಅನ್ನೋದ್ರಷ್ಟು ದುಡ್ಡು ಅಂದಿದ್ದು ಎಲ್ಲಾನು ಮತ್ತೆ ಕೈ ಬಿಟ್ಟು ಹೋಗುವಂಥದ್ದು ಐತಿ. ಮೋಸಗಳು ಆಗಬಹುದು. ನಿಮ್ಮ ಥಾಟ್ಸ ನಿಮಗೆ ಉಲ್ಟಾ ಬೀಳ್ಬೋದು. ನೀವು ಏನು ಯೋಚನೆ ಮಾಡಿರ್ತಿರಲ್ಲ ಅದ ನಿಮ್ಗೆ ಉಲ್ಟಾ ಆಗ್ಬೋದು. ಇನ್ನೊಬ್ರು ಯಾರ್ದೋ ಮಾತು ಕೇಳಿರ್ತೀರಿ, ಅವರ ನಿಮಗೆ ಉಲ್ಟಾ ಬೀಳ್ಬೋದು. ಸೊ ಅಗೇನ್ ಇಲ್ಲೇ ನೋಡ್ಲೆ ಸೋರ್ಸ್ ಎನರ್ಜಿ ಬಂದೈತಿ, ಅದು ace of swords in reverse ಬಂದೈತಿ. ಹೊಸ ಬಿಗ್ನಿಂಗ್ ಮಾಡಬೇಕು, ಹೊಸದೇನೋ ಶುರು ಮಾಡಬೇಕು, ಹೊಸದಾಗಿ ಎಲ್ಲೋ ಏನೋ ಒಂದು ಹೊಸಾದು ನಿಮ್ಮ ಜೀವನದಾಗ ಏನಾರ ಮಾಡಿರಿ. ಹೊಸ ಹೊಸದಾಗಿ ನಾನು ಒಂದು ಅಂಗಡಿ ಮಾಡಿದ್ದೆ, ಒಂದು ಏನೋ ತೊಗೊಳಕ್ಕೆ ಹೊಂಟಿದ್ದೆ, ಏನೋ ಎಲ್ಲ ಫಸ್ಟ್ ಫಸ್ಟ್ ಏನು ಮಾಡ್ತೈತ್ರಿ ಭಾಳ ವಿಚಾರ ಮಾಡಿರಿ. ಅದಕ್ಕಾಗಿ ಇನ್ವೆಸ್ಟ್ಮೆಂಟ್ ಮಾಡಿ, ಅದಕ್ಕಾಗಿ ಏನೋ ತೊಗೊಳಕ್ಕೆ ಹೋಗಿ ಅಲ್ಲಿ ಮೋಸ ಹೋಗಿ ಅದೇನೋ ಬೆಟರ್ ಹುಷಾರಾಗಿರ್ರಿ ಅಂತ ಅಲ್ಲಿ ಬಂದೈತೆ ನೋಡ್ರಿ. ಓಕೆ, ಏನೇ ಒಂದು ಕೆಲಸ ಮಾಡಿರಿ, ಮಾತಾಡ್ರಿ, ಹೊಸದು ಏನಾರ ಮಾಡಿದ್ರು ಸ್ಟಾರ್ಟ್ ಏನಾರ ಮಾಡ್ಕೋಬೇಕಂದಾಗ ಭಾಳ ಹುಷಾರಾಗಿರ್ರಿ. ಸಿಕ್ಸ್ ನಂಬರು, ಓಕೆ, ಯಾರ್ಯಾರು ಸಿಕ್ಸ್ ನಂಬರ್ ಅಂದ್ರೆ ಸಿಕ್ಸು, ಫಿಫ್ಟೀನು ಮತ್ತು twenty four number.
ಸೊ ಮೂನಾಲಜಿ ಕಾರ್ಡ್ಸಿಂದ ಏನಾದರೂ ನಿಮಗೆ ಗೈಡೆನ್ಸ್ ಸಿಗ್ತತೆ november twenty twenty ಫೈವ್ಗೆ, ಎರಡು ಸಾವಿರದ ಇಪ್ಪತ್ತೈದು ನವೆಂಬರಿಗೆ ಸಿಕ್ಸ್ ನಂಬರ್ ಇದ್ದವರಿಗೆ ಏನು ಸಿಗುತ್ತದೆ? You are good enough. ನಿಮ್ದು ಡಿಸಿಷನ್ ಮಾಡ್ಕೊಳ್ರಿ. ನೀವು ಗುಡ್ ಇನಫ್ ಅದಿರಿ, ನಿಮಗೆಲ್ಲ ನಾಲೆಜ್ ಐತಿ, ಎಲ್ಲ ಐತಿ, ಏನು ಗೊತ್ತೈತಿ ನಿಮ್ಗೆ, ಎಷ್ಟು ಗೊತ್ತೈತಿ ಅಷ್ಟ್ರಾಗ ಇರ್ರಿ. ಇನ್ನೊಬ್ರಿಗೆ ಏನಾರು ಮಾಡಕ್ಕೆ ಹೋದ್ರಿ ಹೋತಲ್ಲೇ. Your hard work is paying off ಅಂತ ಬಂತು ಅಲ್ಲಿ ಹೇಳಿದೆ, ಇದು ಅಲ್ಲೇ ಬಂದೈತಿ. ಏಟ್ ಆಫ್ ಪೆಂಟಕಲ್ಸ್, ನೀವು ಕಷ್ಟಪಟ್ಟಿದ್ದಕ್ಕೊಂದು ಅದಕ್ಕೊಂದು ಫಲ ಸಿಗುವಂಥ ಟೈಮ್. ಓಕೆ, ಕೆಲವೊಂದು ಆಗ್ಲಾರ್ದ ವಿಷಯಗಳನ್ನು, ಬಟ್ ಅದರಿಂದ ನೋಡ್ರಿ nothing will come out of system. ಎಲ್ಲ ಪೇಯಿಂಗ್ ಆಫ್ ಆಯ್ತು, ಬಟ್ ಅದರಿಂದ ನೀವೇನಾದ್ರು ಹೊಸದು ಮಾಡ್ಬೇಕು, ಏನಾರು ಮಾಡ್ಬೇಕು, ನಥಿಂಗ್. ಅದರಿಂದ ಏನೂ ಬರಾಕತ್ತಿಲ್ಲ, ಆಗಾಕತ್ತಿಲ್ಲ. ಸ್ವಲ್ಪ ಏನಾರು ಹೊಸದು ಮಾಡಿದ್ರು ಇನ್ವೆಸ್ಟ್ ಮಾಡ್ಬೇಕಂದ್ರೆ ಇದೊಂದು ತಿಂಗಳು ಸುಮ್ಮನೆ ಇದ್ಬಿಡ್ರಿ. End of tough cycles approach. See, ನೀವು ಏನು ಕಷ್ಟಪಡಕತ್ತಿದ್ರಿ ಅದಕ್ಕೆ ಬರ್ತೈತಿ ನೀವು ಅನ್ಕೊಂತೀರಿ, ಅದು ನಂದು ಈಗ ಕಷ್ಟ ಎಲ್ಲ ಮುಗಿದ್ಬಿಡ್ತು. ಬಟ್ ಅದೇನಾತಿಲ್ಲ, nothing is coming off this situation. ಈ ಸಿಚುವೇಶನಿಂದ ಏನೂ ನಿಮಗೆ ಸಿಗಾಕತ್ತಿಲ್ಲ. ನೀವು ಯಾವ್ಯಾವ ಸಿಚುವೇಶನ್ ಒಳಗದಿರಲ್ಲ, ಹ್ಞೂ ಕಷ್ಟಗಳ ಸೈಕಲ್ ನಮ್ಮ ಜೀವನದಾಗ ನಿಮ್ಗೆ ಕಷ್ಟ, ನಿಮ್ಮ ಕೈಯಾಗಿಂದ ಏನೋ ಇನ್ವೆಸ್ಟ್ ಮಾಡಿದ್ರಿ, ಕಷ್ಟಪಟ್ಟಿದ್ರಿ, ನಿಮ್ಮ ಕೈಯಾಗ ಒಂದಿನ ಬಂತು, ಅದ್ರದ್ದು ಫಲ ಬಂತ. ಹ್ಞೂ ಆ ಫಲ ಬಂದಿದ್ದನ್ನು ಒಂದು ಸ್ವಲ್ಪ ದಿನ ಸುಮ್ಮನೆ ಇಟ್ಕೊಂಡ್ಬಿಡ್ರಿ. ಭಾಳ ಅಲ್ಲಿ ಇಲ್ಲಿ ಇಲ್ಲಿ ಅನ್ನಕ್ಕೆ ಹೋಗಿ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ತಲೆಯಾಗ ಏನು ಅನಿಸ್ತೈತಿ ಅದನ್ನ ಮಾಡಿರಿ. ಇನ್ನೊಬ್ರನ್ನ ಕೇಳಕ್ಕೆ ಹೋದ್ರಿ ಅಂದ್ರೆ ಭಾಳ ಕಿರಿಕಿರಿಗಳು ಆಗಾಕತ್ತಾವ ಇಲ್ಲಿ. ಓಕೆ, ಯಾಕಂದ್ರೆ ಮುಂದೆ ಚಲೋ ಐತೆ. ಇದೊಂದು ಚೂರು ನಿಮ್ಮದು ಟ್ರಿಕಿ ಟ್ರಿಕಿ ಇರೋಂಥ ಒಂದು ತಿಂಗಳು ನಿಮಗಿದೆ. ಓಕೆ, ಸೊ ಗಾರ್ಡಿಯನ್ ಏಂಜಲ್ಸ್ ಕಡೆಯಿಂದ ನಿಮ್ಗೆ ಏನು ಮೆಸೇಜ್ ಅಂತ ನೋಡುವ. ಕಾಶಿಯಸ್ ಆಗಿರ್ರಿ, ಏನು ಮಾಡ್ತಿರಲ್ಲ ಅದ್ರ ಕಡೆ ಭಾಳ ಲಕ್ಷ್ಯ ಕೊಟ್ಕೊಂಡಿರ್ರಿ ಈ ತಿಂಗಳು ನೀವು ಸಿಕ್ಸ್ ನಂಬರ್. ಯಾಕಂದ್ರೆ ಇಲ್ಲಿ ಏನೋ ನೀವು ಕ್ಲಾರಿಟಿ ಅಂದ್ರೆ your hard work is paying off ಮಾಡಿರಿ. ಎಂಡ್ ಆಫ್ ಟಫ್ ಸೈಕಲ್ಸ್ ಅಂತ ಮಾಡ್ಕೋಬೋದು. ನೋಡೋಣ ಇಲ್ಲಿ ಗೈಡೆನ್ಸ್ ಒಳಗೆ ಏನಾದರೂ ನೀವು ಕ್ಲೇಮ್ ಮಾಡುವಂಥದ್ದು ಬರ್ತೈತನ ಅಂತಂದು ಅಂತಂದ್ರೆ ಒಂದು ಬ್ಯೂಟಿಫುಲ್ ಆಗಿರೋದು, ಒಂದು ಒಳ್ಳೇದು ಎನರ್ಜಿ ನಿಮ್ಗೆ ಬರ್ತೈತನ ಎಲ್ಲ. ಯಾಕಂದ್ರೆ ನಿಮಗೆ ಕಾಶಿಯಸ್ ಆಗಿರೋ ಅಂದ್ರೆ ನಿಮ್ಗೆ ಒಂಥರ ಕೇರ್ಫುಲ್ ಆಗಿರ್ರಿ ಅಂತ ಹೇಳೋಂಥ ಎನರ್ಜಿ ಬಂದಾವಲ್ಲ ಗಾರ್ಡಿಯನ್ ಏಂಜಲ್ಸ್ ಕಡೆಯಿಂದ ನಿಮ್ಗೆ. ಲೆಟ್ಟಿಂಗ್ ಗೋ, ಎಸ್ ಇಲ್ಲಿ ಬಂತು ನೋಡ್ರಿ. ನಿಮ್ಮ ಜೀವನದಾಗ ಏನೇನು ಸರ್ವ್ ಮಾಡಂಗಿಲ್ಲಲ್ಲ ಅದು ನಿಮ್ಗೆ ಅದು ಚಲೋ ಇಲ್ಲ, ನನಗೆ ಚಲೋ ಇಲ್ಲ ಅಂದ ಸೆನ್ಸ್, ಇದರಿಂದ ನನಗೆ ಏನೂ ಉಪಯೋಗ ಇಲ್ಲ. ಅದು ಮನುಷ್ಯ ಆಗಿರ್ಬೋದು, ವಸ್ತು ಆಗಿರ್ಬೋದು, ಪರಿಸ್ಥಿತಿ ಆಗಿರ್ಬೋದು, ಇದರಿಂದ ನನಗೆ ಲಿಟ್ರಲಿ ನನಗೆ ಏನೂ ಉಪಯೋಗ ಆಗಕತ್ತಿಲ್ಲ, ನನ್ನ ಜೀವನ ಉದ್ಧಾರ ಆಗಕತ್ತಿಲ್ಲ, ಇದರಿಂದ ನಾನು ಮುಂದೆ ಹೋಗಾಕತ್ತಿಲ್ಲ, ನನಗೆ ಇದ್ರ ಈ ಇದರಿಂದ ನನಗೆ ಒಳ್ಳೇದಾಗಕ್ಕೆ ಎಲ್ಲನೂ let go ಮಾಡಿರಿ. Forty three number, seven number, ನೀವು ಅದನ್ನು ಯಾವಾಗ let go ಮಾಡ್ತೀರಿ ಆವಾಗ ನ್ಯೂ ಬಿಗಿನಿಂಗು ಇಲ್ಲಿ ಪ್ರಾಸ್ಪರಿಟಿ ಬರ್ತೈತಿ. ಸೊ ಇದನ್ನು ಹೇಳ್ಕೊಡೋಕ್ಕಾಗಿನೇ ಪರಿಸ್ಥಿತಿ ನಿಮಗೊಂದು ಕ್ರಿಯೇಟ್ ಆಗ್ಬೋದು ನೋಡ್ರಿ.
Accepting the change, accepting change. ಜೀವನದಾಗ ಏನು ಚೇಂಜ್ ಆಗ್ತದವು ಹಾಂ ಅದನ್ನು ಎಂಬ್ರೇಸ್ ಮಾಡಿರಿ. ಜೀವನದಾಗ ಚೇಂಜಸ್ ಅಂದ್ರೆ ಅರ್ಥ ಯಾರೋ ನಿಮ್ಮನ್ನು ಬಿಟ್ಟು ಹೋದರು, ಎಸ್ ಬಿಟ್ಟು ಹೋದ್ರೆ ನನಗೆ ಹೊಸ ಬಿಗ್ನಿಂಗ್ ಬರ್ತೈತಿ, ಸೊ ಹಳೇದು ಹೋತು ಅಂದ್ಕೊಳ್ರಿ. ನೀವೆಲ್ಲ ಪ್ರಯತ್ನ ಮಾಡಿರ್ತೀರಿ ಅದು ಹೋಗ್ಬಾರ್ದು ಅಂತಂದು, ಎಲ್ಲ ಪ್ರಯತ್ನ ಮಾಡಿರ್ತೀರಿ ನೀವು ಅದನ್ನು ಉಳಿಸ್ಕೋಬೇಕಂದ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿರ್ತೀರಿ. ಬಟ್ ಅದು ಆಗಿಲ್ಲ ಅಂದಾಗ ಆ ಎದುರಿಗೆ ಅದು ಪರಿಸ್ಥಿತಿ ಇರ್ಬೋದು, ಹೇಳಕತ್ತೀನಿ ಪರ್ಸನ್ ಪರ್ಸನ್ ಇರ್ಬೋದು, ಹ್ಞೂ ಅದು ಏನಾದರೂ ಒಂದು ವಸ್ತುನ ಆಗಿರ್ಬೋದು, ಏನೇ ಆಗಿರಲಿ ಅದಕ್ಕೆ ಅದು ನನ್ಗೆ ಬೇಕು ಜೀವನದ ನಾವು ಇಟ್ಕೋಬೇಕು, ಅದಕ್ಕೆ ವ್ಯಾಲ್ಯೂ ಮಾಡ್ತದೆ ಅಂದಾಗ ನಿಮ್ಗೆ ಅಲ್ಲಿ ಏನೂ ಸರ್ವ್ ಮಾಡಿಲ್ಲ, ಅದರಿಂದ ಒಳ್ಳೇದು ಏನೂ ಆಗಿಲ್ಲ ಅಂದ್ರೆ ಜಸ್ಟ್ ಹಿಂಗೆ ಬಿಟ್ಬಿಡ್ರಿ ಸಾಕು. ಅಂದ್ರೆ ಅದನ್ನು ಹಳೇದು ಹೋತಂದ್ರೆ ಹೊಸಾದು ಬರ್ತೈತಿ ಜೀವನದಾಗ. ಅಲ್ಲಿ ಇದನ್ನು ಹೇಳ್ತದಲ್ಲ, accept change and embrace new beginnings. Accept change, change ಆಗಿದ್ದನ್ನು ಬಿಡ್ರಿ ಅಂದ್ರೆ ಹೊಸ ಬಿಗ್ನಿಂಗ್ ಬರೋಕೆ ಸ್ಟಾರ್ಟ್ ಆಕಾವ ನಿಮ್ಮ ಜೀವನಕ್ಕೆ, ಅಪಾರ್ಚುನಿಟಿ ಸಿಗಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಅನ್ಕಂಡೀಷ್ನಲ್ love, ನಿಮ್ಮನ್ನು ನೀವು ಭಾಳ ಪ್ರೀತಿ ಮಾಡ್ಕೊಳೋದು ಕಲೀರಿ ಫಸ್ಟ್. ಓಕೆ, ಯಾರನ್ನೂ ಬೈಯೋದಾತು, ಹೇಟ್ ಮಾಡೋದಾತು, ಸಿಟ್ಟೊಳಗೆ ನಾವು ಶಾಪ ಹಾಕೋದಾತು, ಅವ್ರು ಇರೋ ಅದನ್ನೆಲ್ಲ ಮಾಡಬೇಡ್ರಿ. ಓಕೆ, ಏನೇ ಇರಲಿ ಒಂದು ಪ್ರೀತಿಯಿಂದ ಹೇಳಿ ಕ್ಷಮಿಸಿ let go ಮಾಡೋದು ಕಲೀರಿ, ಅದು ನಿಮ್ಮ ಜೀವನಕ್ಕೆ ಭಾಳ ಒಳ್ಳೇದಾಕತ್ತೆ. ಸೊ ಲಾಸ್ಟ್ ಕಾರ್ಡ್ ಏನು ಬರ್ತದೆ ನೋಡೋಣ ಅಂತ. ಇಲ್ಲಿ forty three, sixty four and sixty ಅಂದ್ರೆ seven number, one number, ten number, six number, fifteen number, again six number ಇಲ್ಲಿ ನಿಮ್ಗೆ ಇಂಪಾರ್ಟೆಂಟ್ ಅದಾವೆ ನೋಡಿರಿ. ಸ್ಟ್ರಾಂಗ್ ಆಗಿರ್ರಿ, ಯಾಕಂದ್ರೆ ನೀವು ಕೆಪಬಲ್ ಅದಿರಿ, you are enough ಅಂತಲೂ ಬಂತಲ್ಲ, ಇಲ್ಲೂ ಬಂತು ಅಗೇನ. ಸ್ಟ್ರಾಂಗ್ ಅದಿರಿ, ಕೆಪಬಲ್ ಅದ್ರಿ, ಏನೇ ಕಷ್ಟ ಬಂದ್ರೆ ನಿಮ್ಗೆ ಎದುರಿಸೋ ಶಕ್ತಿ ಐತಿ, ಅದನ್ನು ನೀವು ಬಿಡಬೇಡ್ರಿ. ನಿಮ್ಮನ್ನು ನೀವು ಭಾಳ ಇಷ್ಟಪಟ್ಕೊಳ್ರಿ. ನಾ yes I am strong, I can do it ಅಂತ ಹೇಳೋದು ಕಲೀರಿ ಮೇಲೆ. ಸೊ ಬ್ಲೆಸ್ಸಿಂಗ್ಸ್ ಬರ್ತದಾವೆ ಜೀವನದಾಗ, ಅದಕ್ಕೆ ಗ್ರ್ಯಾಟಿಟ್ಯೂಡ್ ಇರಲಿ ನಿಮ್ಮ ಜೀವನದಾಗ. ಗ್ರ್ಯಾಟಿಟ್ಯೂಡ್, thanks giving. ಓ ದೇವ್ರೇ, ನನ್ನಿಂದ ಒಳ್ಳೇದೆಲ್ಲ ಒಳ್ಳೇದು ಕೊಡ್ತದೆ, ಬೇಡ ಇದೆಲ್ಲ ತೆಗಿತದೆ. ಓಕೆ, ಸೊ ಹೆಲ್ಪ್ಫುಲ್ ಆತು ಅಂದ್ಕೊಂಡು ಈ ರೀಡಿಂಗನ್ನು ಮುಗಿಸ್ತೇನೆ. So thank you for being with me. Awaken Tarot with Nikitha. ಇಲ್ಲಿ ಡೈಲಿ ಟ್ಯಾ ಕನ್ನಡ ಒಳಗೆ taro ಸಿಗ್ತಾ ಐತಿ. ಇಲ್ಲಿ ಬಂತಿರೋ ಮೆಸೇಜಸ್ಸನ್ನ ಅವನ್ನೆಲ್ಲ ತಿಳ್ಕೊಂಡು ಅಪ್ಗ್ರೇಡ್ ಮಾಡ್ಕೊಂಡು ಹ್ಯಾಪಿಯಾಗಿರೋದು ಕಲೀರಿ. ಪರ್ಸ್ನಲ್ ರೀಡಿಂಗ್ ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. Thank you. ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ಬೆಟ್ಟಾಕನೆ. ಅಲ್ಲಿವರೆಗೂ take care of yourself and be happy. Thank you so much.